ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಬೆಳಗಿನ ಶುಭೋದಯ.
ಅಯ್ಯೋ, ಕಲ್ಲಂಗಡಿ ಹಣ್ಣಿನ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ನಾ ಏನು ಮಾಡತ್ತನು? ಪಲ್ಯ ಮಾಡತ್ತನು? ಪಲ್ಯ ಅಂತೂ ಮಾಡತ್ತಿಲ್ಲ ನಾನು. ಆಹಾ, ದಾವಣಗೆರೆ ಬೆಣ್ಣೆ ದೋಸೆ. ನಿಮ್ಮ ಮಗಳಂತೂ ಸ್ಕೂಲಿಗೆ ಹೋಗಾತಾರಿ ಇವಾಗ. ಕ್ಲೈಮೇಟ್ ಅಂತೂ ಮಸ್ತ್ ಐತಿ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಬೆಳಗಿನ ಶುಭೋದಯ.
ಹಾಯ್, ಹಲೋ, ನಮಸ್ಕಾರ ನನ್ನೆಲ್ಲ ಪ್ರೀತಿಯ ಕರ್ನಾಟಕ ಜನತೆಗೆ. ನಾನು ನಿಮ್ಮ ಪ್ರೀತಿಯ ಸೈನಿಕನ ಮಡದಿ ದಿವ್ಯಾ. ದಿವ್ಯಾ ಮಲ್ಲು ವ್ಲಾಗ್ಸ್ಗೆ ಸ್ವಾಗತ, ಸುಸ್ವಾಗತ. ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ದಿನ ಆಯಿತು ಡೈಲಿ ರೂಟೀನ್ನ ಹಾಕಿರಲಿಲ್ಲ. ಇವತ್ತು ಈ ವಿಡಿಯೋ ಒಳಗೆ ಡೈಲಿ ರೂಟೀನ್ ಜೊತೆಗೆ ಒಂದು ರೆಸಿಪಿನ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ವಿಡಿಯೋ ಯಾರು ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ, ಸಪೋರ್ಟ್ ಮಾಡಿ. ಬೆಳಗ್ಗೆನೇ ಮಂಜು ಥರ ಬಿದ್ದಿದೆ ಇವತ್ತು. ಸಿಕ್ಕಾಪಟ್ಟೆ ಗರ್ಮಿ ಅಂತೂ ಐತಿ ಇಲ್ಲಿ, ಆದರೂ ಮಂಜು ಬಿದ್ದೈತೆ ಬೆಳಗ್ಗೆ ಬೆಳಗ್ಗೆ ಅಂದ್ರೆ ಮಿರಾಕಲ್ ಇದು. ಇಲ್ಲಿ ಎರಡು ಯೆಲ್ಲೋ ಕಲರ್ ಥರ ಗಿಳಿ ಥರ ಸೇಮ್ ಇತ್ತು. ಸೂರ್ಯ ಅಂತೂ ಫುಲ್ ಬಂದ್ಬಿಟ್ಟಾನ. ಬೆಳಗ್ಗೆ 6 ಏನೋ ಸೂರ್ಯ ಫುಲ್ ಬಿಸಿಲಿಲ್ಲಿ. ಅಂದ್ರೆ ಈ ಕಡೆ ಬೆಳಕು ಜಲ್ದಿ ಆಗ್ತೈತಿ ಮತ್ತು ರಾತ್ರಿ ಬೇಗ ಕತ್ಲಾಗ್ತೈತಿ. ಅಂದ್ರೆ ರಾತ್ರಿ ಲಘು ಆಗ್ತೈತಿ, ಬೆಳಕು ಜಲ್ದಿ ಆಗ್ತೈತಿ. ಇವಾಗ ಗ್ಯಾಸ್ ಮೇಲೆ ಎದ್ದ ತಕ್ಷಣ ನೀವು ಏನು ರೆಡಿ ಮಾಡತ್ತ ಅಂತಂದ್ರೆ, ನಾನು ದೋಸೆ ಮಾಡ್ಬೇಕಂತ ನೆನೆ ಹಾಕಿದ್ನಿ. ಯಾಕಂದ್ರೆ ಮಗಳ ಸ್ಕೂಲ್ಗೆ ಏನಾದರೂ ಟಿಫನ್ ಡೈಲಿ ಕಟ್ಟಬೇಕು. ಅದಕ್ಕೋಸ್ಕರ ಇವಾಗ ಆಲೂ ಬಾಯ್ಲ್ ಮಾಡಕ್ಕಿಟ್ನಿ, ಬಟಾಟೆ ಕುದಿಯಾಕಿಟ್ಟ ಹಿಟ್ಟನ್ನ ಹಂಗೆ ತೋರಿಸ್ನಿ. ಇವಾಗ ಬ್ರಷ್ ಮಾಡ್ಕೊಂಡು ನಾವು ಮುಂದಿನ ಇವತ್ತಿನ ನನ್ನ ಡೇನ ಸ್ಟಾರ್ಟ್ ಮಾಡಿದ್ರೆ ಆಯ್ತಂತ ಬ್ರಷ್ ಮಾಡತ್ತೇನು. ಸೊ ಇವತ್ತಿನ ದಿನ ಹೆಂಗಿರ್ತೈತೆ ಅಂತ ನಿಮ್ಮ ಮುಂದೆ ಶೇರ್ ಮಾಡ್ತೇನೆ. ಸೊ ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಂಗೆ ನೋಡ್ತಿದ್ರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿರಿ, ಸಪೋರ್ಟ್ ಮಾಡ್ತಾ ಇರಿ. ವಿಡಿಯೋನ ಯಾರೂ ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ. ಇವಾಗ ಬಟಾಟೆ ಪಲ್ಯ ಮಾಡ್ಕೊಂಡ್ರೆ ಆಯ್ತು ಅಂಥೇಳಿ ಬಟಾಟೆ ಏನು ಮಾಡತ್ತನು. ದೋಸೆ ಅಂದಮೇಲೆ ಬಟಾಟೆ ಪಲ್ಯ ಇರಲೇಬೇಕಲ್ಲ. ಆದ್ರೆ ನಾ ಇವತ್ತು ದಾವಣಗೆರೆ ಬೆಣ್ಣೆ ಮಸಾಲೆ ದೋಸೆನ ಮಾಡಿದ್ರೆ ಆಯ್ತು ಅನ್ಕೊಂಡು ಮಾಡತ್ತನು. ಸೊ ನೋಡೋಣ ಹೆಂಗೆ ಬರ್ತೈತೆ ಅಂತ ನಿಮಗೂ ತೋರಿಸ್ತೇನೆ. ರೆಸಿಪಿ ಏನು ಫುಲ್ ಎಲ್ಲ ಶೇರ್ ಮಾಡಿಲ್ಲ. ನಾವು ಯಾವಾಗಲೂ ಹೆಂಗೆ ದೋಸೆ ಮಾಡ್ತೇವಲ್ಲ ಅದೇ ಥರನ ಮಾಡತ್ತನ. ಜಸ್ಟ್ ಬೆಣ್ಣೆನ ಅಪ್ಲೈ ಮಾಡತ್ತನ ಅಷ್ಟೇ ರೀ. ಸೊ ಬಟಾಟೆ ಅಂತೂ ಎಲ್ಲ ಸಪ್ಪಿ ಹುಚ್ಚಿಟ್ಕೊಂಡು ಕಡ್ಲೆ ಸ್ವಲ್ಪ ನೆನೆ ಹಾಕಿರ್ತೇನೆ ನಾನು, ಕಡಲೆ ಇತ್ತು. ಇವಾಗ ಸಾರಿಗೇನು ಬ್ಯಾಳೆ ಕುದಿಯತ್ತಾವು. ಸೊ ಸಾಂಬಾರು ಮಾಡ್ಬೇಕಂತ ಐತಿ. ಸಾಂಬಾರು ಅಂದ್ರೆ ಎಲ್ಲ ಸಿಗಲ್ಲ ಇಲ್ಲಿ, ಹಂಗೆ ಬ್ಯಾಳೆ ಸಾರು ಮಾಡತ್ತೀನಿ ನಾನು. ಇವತ್ತಿನ ದಿನ ಸ್ಟಾರ್ಟ್ ಆಯಿತು. ಇಲ್ಲಂದ್ರೂ ನನ್ನ ಬೋರ್ಡ್ ಸ್ಟಾರ್ಟ್ ಐತಿ. Cooked with love, mom's kitchen 24x7 open. ಹಂಗಾರಿಪ್ಪ, ಹೆಣ್ಮಕ್ಳು ಅಂದಮೇಲೆ ಕಿಚನ್ದೊಳಗೆ ಒಂದಿರಲಿಲ್ಲ ಅಂದ್ರೆ ಒಂದು ಕೆಲಸ, ಒಂದಿರಲಿಲ್ಲ ಅಂದ್ರೆ ಒಂದು ಕೆಲಸ ಇದ್ದೇ ಇರ್ತಾವೆ. ಫೈನಲಿ ಬಟಾಟೆ ಪಲ್ಯ ಮಾಡಿ ನಾ ಆಕೆ ಟಿಫನ್ ಎಲ್ಲ ಪ್ಯಾಕ್ ಮಾಡಿ ಕಳ್ಸೀನಿ. ಇವಾಗ ಸ್ಕೂಲ್ಗಂತೂ ಹೊಂಟಾಳ ಅವಳ. ಹಂಗೆ ಕರೆದ್ನಿ, ಅಲ್ಲಿ ಹೋಗಿದ್ಲು. ನಾನು ಗ್ಯಾಲ್ರಿಯಿಂದ ವಿಡಿಯೋ ಮಾಡತ್ತನ, ಬಾಯ್ ಬಾಯ್ ಅಂತ ಮಾಡತ್ತಾಳು. ಸೊ ಇವಾಗ ಅವ್ರ ಪಪ್ಪನೂ ಹೋದರು. ಅವಳಿಗೆ ಹೇರ್ ಕಟ್ ಮಾಡಿಸಿತ್ತು, ಅದಕ್ಕೆ ಅವಳು ಒಂಥರ ಜಂಪ್ ಮಾಡೋದು, ಒಂಥರ ಖುಷಿ ಪಡತ್ತಾಳೆ ಹೇರ್ ಕಟ್ಟಿಗೆ. ಸೊ ಇವಾಗ ಅವ್ರಂತೂ ಹೊಂಟ್ರು. ಇನ್ನು ಅವಳನ್ನ ಬಿಟ್ಟು ಬರ್ತಾರವ್ರು ಅಷ್ಟರೊಳಗೆ ನಾನು ಅವ್ರಿಗೆ ದೋಸೆ ರೆಡಿ ಮಾಡಬೇಕು. ಅವರು ಟಿಫನ್ ಮಾಡ್ಕೊಂಡು ಮತ್ತೆ ಡ್ಯೂಟಿಗೆ ವಾಪಸ್ ಹೋಗ್ತಾರೆ. ಬೆಳಗ್ಗೆ 6 ಗಂಟೆಗೆ ಹೋಗಿದ್ರು, ಮತ್ತು ಇವಾಗ ಬಂದು ಆಕಿನ ಸ್ಕೂಲ್ಗೆ ಬಿಟ್ಟು ಅವರು ಟಿಫನ್ ಮಾಡ್ಕೊಂಡು ಮತ್ತೆ ಡ್ಯೂಟಿಗೆ ಹೋಗ್ತಾರೆ. ಇವಾಗ ಆಕಿನ ಬಿಟ್ಟು ಬರೋಕಂತ ಅವರು ಹೋದರು. ಇವಾಗ ನನ್ನ ಬಟ್ಟೆನೂ ವಾಶ್ ಮಾಡಿದ್ರು. ಇನ್ನು ಬಟ್ಟೆ ಎಲ್ಲ ಬಿಸಿಲಿಗೆ ಒಣಗಿ ಹಾಕಿ ಇನ್ನು ಅವ್ರಿಗೆ ದೋಸೆ ಮಾಡಬೇಕು ಅವ್ರು ಬರೋ ಅಷ್ಟರಲ್ಲಿ. ಸ್ಕೂಲ್ ಏನು ಭಾಳ ದೂರ ಇಲ್ಲ, ಇಲ್ಲೇ ಸಮೀಪ ಐತಿ. ನೀವಂತೂ ರೆಗ್ಯುಲರಾಗಿ ನನ್ನ ವಿಡಿಯೋ ನೋಡತ್ತಿದ್ರೆ ನಿಮಗೆ ಗೊತ್ತಿದ್ದೇ ಇರ್ತೈತಿ.
ಸ್ಕೂಲ್ ಏನು ಭಾಳ ದೂರಿಲ್ಲ, ಆದ್ರೆ ಅದು ಹಾದಿ ಅಷ್ಟೇ ಸ್ವಲ್ಪ ರೌಂಡ್ ಹಚ್ಕೋಬೇಕು. ಸ್ಕೂಲ್ ಅಂತೂ ನಮ್ಮ ಗ್ಯಾಲರಿ ಒಳಗೆ ನಿಂತ್ರ ಫುಲ್ ಕಾಣ್ತೈತಿ. ಇವಾಗಂದ್ರೂ ದೋಸೆ ಹಾಕಿದನು, ದೋಸೆ ಹಾಕಿದ್ಮೇಲೆ ಬೆಣ್ಣೆನ ಅಪ್ಲೈ ಮಾಡತ್ತನು. ಎಣ್ಣೆ ಹಾಕತ್ತಿಲ್ಲ ನಾನು, ಡೈರೆಕ್ಟ್ ಬೆಣ್ಣೆನ ಅಪ್ಲೈ ಮಾಡತ್ತನ. ಸೇಮ್ ದಾವಣಗೆರೆ ಬೆಣ್ಣೆ ದೋಸೆ ಹೆಂಗಿರುತ್ತಲ್ಲ ಅದ ಟೇಸ್ಟನ, ಸಖತ್ ಅಂದ್ರೆ ಸಖತ್ತಾಗಿರ್ತೈತಿ. ನನ್ನ ಮನ್ಯಾಗ ಈ ಥರ ಬೆಣ್ಣೆ ಹಾಕೊಂಡು ದೋಸೆ ಮಾಡಿದ್ದು ಫಸ್ಟ್ ಟೈಮ್ ಅನ್ನ ರೀ. ಭಾಳ ಟೇಸ್ಟಿಯಾಗಿ ಬಂತು. ಅದಕ್ಕೆ ವಿಡಿಯೋನೂ ಶೇರ್ ಮಾಡಿದ್ರೆ ಆಯ್ತು ಅಂತ ಶೇರ್ ಮಾಡತ್ತನ. ಬಟ್ರನ್ನ ಅಂಗಡಿ ಒಳಗೆ ಸಿಗ್ತೈತಿ, ನೀವು ಅದನ್ನು ತೊಗೊಂಡು ಮಾಡ್ಬೋದಿಲ್ಲ ಅಥವಾ ನಿಮ್ಮ ಮನ್ಯಾಗನ ಬೆಣ್ಣೆ ನೀವು ತಯಾರು ಮಾಡ್ತಿದ್ರೆ ಆ ಬೆಣ್ಣೆ ಹಾಕೊಂಡು ಮಾಡಿ ಒಂದು ಸಲ ಟೇಸ್ಟ್ ಮಾಡಿರಿ, ಸಖತ್ ಟೇಸ್ಟಿಯಾಗಿರ್ತೈತಿ. ಸೇಮ್ ಹೋಟೆಲ್ ರೆಸ್ಟೋರೆಂಟ್ ಥರನೇ ಇರ್ತೈತಿ. ಇವಾಗ ಅದ ಸ್ವಲ್ಪ ಕಡ್ಲೆನೂ ಬಟಾಟೆ ಪಲ್ಯಕ್ಕೂ ಹಾಕಿದ್ನಿ ನಾನು. ಇವಾಗ ದೋಸೆನ ಫೋಲ್ಡ್ ಮಾಡತ್ತನು, ಈ ಥರ ಫೋಲ್ಡ್ ಮಾಡ್ತನು ಅಂದ್ರೆ ಸೇಮ್ ಹೋಟೆಲ್ ಥರನೇ ಅನಿಸ್ತೈತಿ, ಅದಕ್ಕೋಸ್ಕರ ಸೊ ಫೋಲ್ಡ್ ಮಾಡಿ. ಇವಾಗ ನಮ್ಮ ಮನೆಯವ್ರಂತೂ ಎಲ್ಲ ನಾಷ್ಟ ಮಾಡ್ಯಾರು, ಅದನ್ನೇ ನನ್ನ ವಿಡಿಯೋ ಒಳಗೆ ತೋರ್ಸೋಕೆ ಹೋಗಲಿಲ್ಲ. ಇನ್ನು ನಾ ನಾಷ್ಟ ಮಾಡ್ಕೊಂಡು ನನ್ನ ಡೇನ ಸ್ಟಾರ್ಟ್ ಮಾಡಬೇಕು. ಈ ಕಡೆ ಸಾಂಬಾರು, ಈ ಕಡೆ ಸ್ವಲ್ಪ ಚಟ್ನಿ ಹಾಕೊಂಡನು. ಸೊ ಇವಾಗ ದೋಸೆ ತಿಂದುಬಿಟ್ಟೆ ನನ್ನ ಡೇನ ಮುಂದೆ ಏನೇನಾಗ್ತದೆ ಅಂತ ತೋರಿಸ್ಕೋತಾ ಹೋಗ್ತೇನೆ. ಇವಾಗ ಹಂಗೆ ನಾನು ದೋಸೆ ಪ್ಲೇಟ್ ಇಟ್ಕೊಂಡನ, ಮತ್ತು ಚಾನು ರೆಡಿ ಆಗ್ತೈತಿ, ಮತ್ತು ಹಾಲು ಕಾಯಿಸೋದಿತ್ತು, ಎರಡು ಆಗದಂತ ಹಾಲು ಕಾಯಕ್ಕೆ ಮತ್ತು ಚಾಗೆ ಇಟ್ನಿ. ಇಟ್ಟು ಹಂಗೆ ನಾನು ನಾಷ್ಟ ಮಾಡಿದ್ರೆ ಆಯ್ತಂತ ಇನ್ನು ನಾಷ್ಟ ಮಾಡೋಕೆ ಕುಂತ್ನಿ. ಇನ್ನು ನಾಷ್ಟ ಮಾಡಿಬಿಟ್ಟು ಅವಳಂತೂ ಸ್ಕೂಲ್ಗೆ ಹೋದ್ಲು. ಇನ್ನು ನಾನು ವಿಹಾನದವು, ವಿಹಾನಂತೂ ಅವ್ರ ಪಪ್ಪನ ಜೊತೆ ಯಾವಾಗಲೇ ನಾನು ನಾಷ್ಟ ಮಾಡಿದ್ದ. ಇವಾಗ ನಾ ನಾಷ್ಟ ಮಾಡ್ಕೊಂಡು ಇನ್ನು ಕೆಲಸ ಅಂತೂ ಆಲ್ಮೋಸ್ಟ್ ಎಲ್ಲ ಆಗೈತಿ. ಬಟ್ಟೆ ವಾಶ್ ಮಾಡೋದು ಆಯ್ತು, ಮತ್ತು ಮನೆ ಕಸ ಗುಡಿಸೋದು, ನೆಲ ಒರೆಸೋದು, ಇದೆಲ್ಲ ಅಂತೂ ಮಾಡೇ ಬಿಟ್ಟೆ ನಾನು. ಬೆಳಗ್ಗೆ ಲಘು ಇದ್ದಿದ್ದು ಇವತ್ತಂತೂ ಇದೆಲ್ಲ ಆಗೈತಿ. ಇನ್ನು ಅಡ್ಗೆ ಮಾಡ್ಬೇಕಷ್ಟೆ. ಮಧ್ಯಾಹ್ನದ ಅಡ್ಗೆದೇನು ಮಧ್ಯಾಹ್ನ ಅಡ್ಗೆ ಮಾಡಿದ್ರೆ ಕೆಲಸನ ಮುಗಿತೈತಿ. ಪಾತ್ರೆ ಮಾತ್ರ ವಾಶ್ ಮಾಡ್ಬೇಕು, ಎಲ್ಲ ಪಾತ್ರೆ ಜಾಸ್ತಿ ಆಗ್ಯಾವ. ಚಹಾ ಅಂತೂ ಮಾಡ್ಕೊಂಡು ಚಹಾ ಕುಡಿಯತ್ತೀನಿ ಇವಾಗ. ಚಹಾ ಎಲ್ಲ ಕುಡಿದು ನಮ್ಮ ಮನೆಗೆ ಒಬ್ರು ಗೆಸ್ಟ್ ಬಂದರು, ಅದು ಯಾರಂತ ನೀವೇ ನೋಡಿರಿ, ನೀವೇ ನೋಡಿ ಕಮೆಂಟ್ ಹಾಕ್ರಿ. ನಮ್ಮ ಮನೆಗೆ ಒಂದು ಬೆಕ್ಕು ಬರ್ತೈತಿ. ಇದು ಕೆಳಗಿಂದ ಗ್ರೌಂಡ್ ಫ್ಲೋರಿಂದ 4ನೇ ಫ್ಲೋರ್ವರೆಗೂ ಬರ್ತೈತ್ರಿಪ್ಪ. ಯಾರ ಮನೆಗೂ ಹೋಗಲ್ಲ ಇದು, ನಮ್ಮ ಮನೆಗೆ ಮ್ಯಾಲೆ ಹತ್ತಿ ಬಂದ್ಬಿಡ್ತೈತಿ, 4ನೇ ಫ್ಲೋರ್ ತನಕ ಬರ್ತೈತಿ ಇದು. ಅಂದ್ರೆ ನನ್ನ ಮಕ್ಳು ಇದಕ್ಕೆ ಏನು ಮಾಡ್ತಾರೆ, ಇದು ಬಂದ್ರೆ ಹಾಲು ಹಾಕ್ತಾರೆ. ಹಾಲು ಹಾಕೋದು ಲಾಸ್ಟ್ ಒಂದು ವಿಡಿಯೋದಾಗೂ ತೋರಿಸಿದೆ ನಾನು. ಅದಕ್ಕೆ ಹಾಲು ಹಾಕೋದು ಹೀಗೆಲ್ಲ ಮಾಡಿ ರೂಢಿ ಆಗಿಬಿಟ್ಟೈತೆ ಅದು ನಮ್ಗೆ. ಸೊ ಪದೇ ಪದೇ ಬರ್ತಾ ಇರ್ತೈತಿ. ಹಾಲಿದ್ರೆ ಹಾಲು ಹಾಕೇ ಇರ್ತವೆ. ನಮ್ಮ ಕಲ್ಲಂಗಡಿ ಹಣ್ಣು ತಂದಿದ್ದು, ಕಲ್ಲಂಗಡಿ ಹಣ್ಣೆಲ್ಲ ತಿಂದಿದ್ದು, ಸಪ್ಪಿ ಯಾಕೆ ಬಿಸಾಕಬೇಕು? ಸಪ್ಪಿ ಎಲ್ಲರೂ ಆಲ್ಮೋಸ್ಟ್ ಏನು ಮಾಡ್ತಾರೆ, ಅದನ್ನೆಲ್ಲ ತಿಂತಾರೆ. ಹಣ್ಣು ತಿಂದಮೇಲೆ ಸಿಪ್ಪಿ ಎಲ್ಲ ಏನು ಮಾಡ್ತಾರವ, ಡಸ್ಟ್ಬಿನ್ಗೆ ಹಾಕಿಬಿಡ್ತೇವೆ. ನಾನು ಯಾಕೆ ಬಿಸಾಕಲಿ, ಏನಾದರೂ ಅದರಿಂದ ಟ್ರೈ ಮಾಡಬೇಕಲ್ಲ ಅನ್ಕೊಂಡು ಒಂದು ಟ್ರೈ ಮಾಡತ್ತೇನೆ. ಹಂಗೆ ನಿಮಗೂ ತೋರಿಸಿದ್ರೆ ನಿಮಗೂ ಎಲ್ಲ ಯೂಸ್ ಆಗ್ತೈತೆ ಅನ್ಕೊಂಡು ವಿಡಿಯೋನ ಶೇರ್ ಮಾಡತ್ತೇನೆ. ಕಲ್ಲಂಗಡಿ ಹಣ್ಣು ಎಲ್ಲರೂ ತಿಂತಾರೆ, ಆದರೆ ಏನು ಮಾಡ್ತಾರೆ, ಅದನ್ನ ಬಿಸಾಕ್ಬಿಡ್ತಾರೆ ಡಸ್ಟ್ಬಿನ್ಗೆ. ಸಿಪ್ಪಿ ತೊಗೊಂಡು ಏನು ಮಾಡೋದು, ಇದೇನು ಆಯ್ತಲ್ಲ ನಾವು ಹಣ್ಣು ತಿಂದಿಲ್ಲ ಅಂದ್ಕೊಂಡು ಏನು ಮಾಡ್ತೇವೆ, ಅದನ್ನ ಬಿಸಾಕ್ಬಿಡ್ತೇವೆ. ಸೊ ಬಿಸಾಕೋ ಬದಲು ನೀವು ನಿಮ್ಮ ಮನ್ಯಾಗ ಚಿಕ್ಕ ಮಕ್ಳಿದ್ರಂತೂ ಭಾಳ ಯೂಸ್ ಆಗ್ತೈತಿ. ಎಲ್ಲ ಚಿಕ್ಕ ಮಕ್ಳಿಗೆ ಹೆಂಗಂದ್ರೆ ಟುಟ್ಟಿ ಫ್ರೂಟಿ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟಪಡ್ತಾರೆ. ನಾವು ಚಿಕ್ಕವರಿದ್ದಾಗ ಟುಟ್ಟಿ ಫ್ರೂಟಿ ಟುಟ್ಟಿ ಫ್ರೂಟಿ ಅಂದ್ರೆ ಭಾಳ ಇಷ್ಟನೇ ಪಡ್ತಿದ್ದು. ಇವಾಗ ನಾವು ಅಂಗಡಿ ಒಳಗೆ ತೊಗೊಳಕ್ಕೆ ಹೋದ್ರು ಕ್ಯಾಂಡಿ ಅಂತ ಇವಾಗಂದ್ರೂ ಹೆಸರು ಚೇಂಜ್ ಆಗಿಬಿಟ್ಟೈತಿ, ಕ್ಯಾಂಡಿ ಥರ ಇರ್ತಾಯಿವ. ನಾವು ಇಲ್ಲೇ ನಮ್ಮ ಮಕ್ಳಿಗೆ ಆಲ್ಮೋಸ್ಟ್ ತರ್ತಿರ್ತೇವೆ ಕ್ಯಾಂಡಿ ಯಾವಾಗಲೂ.
ಸೊ ಇವಾಗ ಕಲ್ಲಂಗಡಿ ಹಣ್ಣಿನ ಸಿಪ್ಪೆ ಯಾಕೆ ಬಿಸಾಕೋದು ಅಂಥೇಳಿ ಅವನ್ನೆಲ್ಲ ಮ್ಯಾಲಿನ ಸಿಪ್ಪೆ ತೆಗೆದ ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಿ, ಅಂದ್ರೆ ಚೌಕ್ ಚೌಕ್ ಆಕಾರದಾಗ ಕಟ್ ಮಾಡ್ಕೊಳ್ಳೋಣ. ಇವಾಗ ನೀರಲ್ಲೆಲ್ಲ ವಾಶ್ ಮಾಡ್ಕೊಂಡು ಅದನ್ನ ಟುಟ್ಟಿ ಫ್ರೂಟಿ ಮಾಡಿದ್ರೆ ಆಯ್ತಂತ ಮಾಡೋಕ್ಕಂತ ರೆಡಿ ಮಾಡ್ಕೊಳತ್ತನು. ಎಲ್ಲನ ವಾಶ್ ಮಾಡ್ಕೋಬೇಕಾಗ್ತೈತಿ ನೀಟಾಗಿ. ಅದರ ಸಿಪ್ಪಿನೂ ನೀಟಾಗಿ ನಾವು ತೆಗಿಬೇಕಾ ಅಂದ್ರೆ ಕರೆಕ್ಟ್ ಆಗ್ತೈತಿ. ಸಿಪ್ಪಿ ಎಲ್ಲ ತೆಗೆದ್ಬಿಟ್ಟು ನಾವೇನು ಮಾಡಬೇಕು, ಅದನ್ನ ನೀರೊಳಗೆ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಸೊ ನೋಡೋಣ ಹೆಂಗೆ ಬರ್ತೈತೆ ಟುಟ್ಟಿ ಫ್ರೂಟಿ ಅಂತ ನಿಮಗೂ ಶೇರ್ ಮಾಡತ್ತೇನೆ. ನೀವು ಯಾರಾದರೂ ಆಲ್ರೆಡಿ ಟ್ರೈ ಮಾಡಿದ್ರೆ ಅದನ್ನ ನಂಗೆ ಕಮೆಂಟ್ ಒಳಗೆ ತಿಳಿಸ್ರಿ. ಮತ್ತು ಇನ್ನೂ ಯಾರೆಲ್ಲ ಟ್ರೈ ಮಾಡಿಲ್ಲ ಅಂದ್ರೆ ಒಂದ್ಸಲ ನೀವು ಈ ಥರ ಹೆಂಗಾರು ಎಲ್ಲರೂ ಆಲ್ಮೋಸ್ಟ್ ಕಲ್ಲಂಗಡಿ ಹಣ್ಣು ತಿಂದ ತಿಂತಾರೆ. ತಿಂದ ಸಿಪ್ಪಿ ಬಿಸಾಕೋ ಬದಲು ನೀವು ಒಂದ್ಸಲ ಈ ಥರ ನಿಮ್ಮ ಮನ್ಯಾಗ ಟ್ರೈ ಮಾಡಿ ನಿಮ್ಮ ಮಕ್ಕಳಿದ್ರೆ ಕೊಡ್ರಿ, ಅವ್ರಿಗೆ ಎಷ್ಟು ಇಷ್ಟಪಡ್ತಾರಂತ ನೀವೇ ನೋಡಿ ನಂಗೆ ಕಮೆಂಟ್ ಹಾಕ್ರಿ. ಸೊ ಇವಾಗ ವಾಶ್ ಅಂತೂ ಮಾಡಿ ಮತ್ತು ಇವಾಗ ಏನು ಮಾಡ್ತಾನೆ, ಗ್ಯಾಸ್ನ ಹಚ್ಚತ್ತನು. ಗ್ಯಾಸ್ ಹಚ್ಚಿ ಒಂದು ಬೋಗನ್ಯಾಗ ಅವನ್ನೆಲ್ಲ ಹಾಕಿದನು. ಇವಾಗ ಹಾಕಿ ಸ್ವಲ್ಪ ನೀರು ಹಾಕಿ ಅವನ್ನ ಕುದಿಯಾಕೆ ಇಟ್ಕೊಂಡನು. ಇಲ್ಲಾಂದ್ರೆ ಒಂದು 10ರಿಂದ 15 ನಿಮಿಷ ಅವನ್ನ ನೀಟಾಗಿ ಕುದಿಸ್ಕೋಬೇಕು ನಾವು. ಕುದಿಯತ್ತಾವ ಇವಾಗಂತೂ ಅವು ಕುದಿಯಾಕೆ ಬಿಡ್ತನು. ಸೊ ಅವು ಕುದಿತನ ಈ ಕಡೆ ನಾನು ಸಕ್ರಿದ ಆನ್ ಮಾಡ್ಕೊಂಡ್ರೆ ಆಯ್ತು ಅಂಥೇಳಿ ಒಂದು ಪ್ಯಾನ್ ಒಳಗೆ ಸ್ವಲ್ಪ ಸಕ್ರೆ ಹಾಕೊಳತ್ತನು. ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಸಕ್ರೆ ಹಾಕ್ಕೊಂಡು ಸ್ವಲ್ಪ ಅಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಇವಾಗ ಸಕ್ರೆ ಆನ್ ಮಾಡ್ಕೊಳತ್ತನು. ಆನ್ ಬರೋತನ ಅದು ಕುದಿಬೇಕು ಚೆನ್ನಾಗಿ. ಸೊ ಇವಾಗ ಅದು ಕುದೀಲಿ, ನೋಡೋಣ ಹೆಂಗೆ ಬರ್ತದೆ ಅಂತ ನನಗೂ ಐತಿ ಕ್ಯೂರಿಯಾಸಿಟಿ, ನೋಡೋಣ ಹೆಂಗೆ ಆಗ್ತದಂತ ಮುಂದೆ ಶೇರ್ ಮಾಡ್ತೇನೆ. ಪ್ಲೀಸ್ ರೀ, ಯಾರೂ ವಿಡಿಯೋನ ಸ್ಕಿಪ್ ಮಾತ್ರ ಮಾಡೋಕೆ ಹೋಗ್ಬೇಡ್ರಿ. ನೀವೆಲ್ಲ ಸ್ಕಿಪ್ ಮಾಡಿ ನೋಡೋದ್ರಿಂದ ನಮಗೂ ಅಷ್ಟೊಂದು ಯೂಸ್ ಆಗಂಗಿಲ್ಲ. ಸೊ ಯಾರೂ ದಯವಿಟ್ಟು ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ. ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಂಗೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ ಆಲ್ ಅಂತ ಪ್ರೆಸ್ ಮಾಡ್ಕೊಳ್ಳೋದನ್ನು ಕೂಡ ಮರೆಯೋಕೆ ಹೋಗ್ಬೇಡ್ರಿ. ಇವಾಗ ಸಕ್ರೆ ಆನಂತರೂ ಬರ ಐತಿ. ಇವಾಗ ಇದು ಎಲ್ಲ ನೀಟಾಗಿ ಕುದೈತಿ. ಇವಾಗ ಗ್ಯಾಸ್ನ ಆಫ್ ಮಾಡು. ಆಫ್ ಮಾಡಿಬಿಟ್ಟು ಏನು ಮಾಡು ಅಂದರೆ, ಇದು ಕುದಿಯೈತಲ್ಲ ಈ ಸಕ್ರೆ ಆನ್ ಒಳಗೆ ಇವನ್ನ ಹಾಕೋನು. ಕಲ್ಲಂಗಡಿ ಹಣ್ಣನ್ನು ಏನು ಕಟ್ ಮಾಡ್ಕೊಂಡಿರ್ತಲ್ಲ ನಾವು ಅದ್ರ ಸಿಪ್ಪೆ ಎಲ್ಲ ಅದನ್ನ ಇವಾಗ ಇದ್ರೊಳಗೆ ಹಾಕೋಬೇಕು. ಇವಾಗ ಇದ್ರೊಳಗೆ ಹಾಕೊಂಡ ಇನ್ನು ಮತ್ತೆ ಅದನ್ನ ಸ್ವಲ್ಪ ಹೊತ್ತು ಕುದಿಸ್ಕೋಬೇಕು. ಇದ್ರ ಕಲರ್ ಇವಾಗ ನೀವು ನೋಡತ್ತಲ್ಲ, ಕಲರ್ ಏನೂ ಇಲ್ಲ. ಇದು ಕುದ್ ಕುದ್ ಕಲರ್ ಯಾವ ಥರ ಬರ್ತದೆ ಅಂತ ನೀವು ಮುಂದೆ ನೋಡಕ್ರೆ ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬಂತು. ನಂಗಂತೂ ಭಾಳ ಇಷ್ಟ ಆಗೈತಿ. ನಮ್ಮ ಮಕ್ಕಳಂತೂ ಫುಲ್ ಇಷ್ಟಪಟ್ಟತ್ತಾರು. ಮತ್ತು ಇವಾಗ ಕಲ್ಲಂಗಡಿ ಅಂತಂದ್ರೆ ಮಮ್ಮಿ ನಾವು ಹಿಂಗೆ ಮಾಡೋಣ ಯಾವಾಗಲೂ, ಅದನ್ನ ಸಪ್ಪೆ ಹೋಗಿದ್ದು ಬೇಡ, ಹಿಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತ ನಾನು ಡೈಲಿ ತಲೆ ತಿನ್ನತ್ತಾರ ಅವ್ರಂತೂ. ನಾನು ಹ್ಞೂ ಇದು ಖಾಲಿ ಆಗಲಿ ಇದನ್ನೆಲ್ಲ ಮಾಡಿಟ್ಟಿದ್ದೆ, ಆಮೇಲೆ ಮತ್ತೆ ಮಾಡೋಣ ಅಂತ ಹೇಳಿದೆ ಅವ್ರಿಗೆ. ನೋಡೋಣ, ನೀವು ಟ್ರೈ ಮಾಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಸೊ ಇವತ್ತಿನ ಈ ರೆಸಿಪಿ ವಿಡಿಯೋ ಮತ್ತು ನಂದು ಡೈಲಿ ರೂಟೀನ ಹೆಂಗೆ ಅನಿಸಂತ ನೀವು ಕಮೆಂಟ್ ಮೂಲಕ ತಿಳಿಸೋದನ್ನ ಮರೆಯಕ್ಕೆ ಹೋಗಬೇಡಿ. ಇವಾಗ ನೀವು ನೋಡ್ಬೋದು ಫುಲ್ಲ ಕಲರೇ ಚೇಂಜ್ ಆಗೈತಿ. ಸಕ್ಕರೆ ಕಲರ್ ಎಲ್ಲ ಫುಲ್ ಚೇಂಜ್ ಆಗಿ ಬ್ರೌನ್ ಕಲರ್ದಾಗ ಕಲರ್, ಫುಡ್ ಕಲರ್ ಹಾಕೋ ಅವಶ್ಯ ಇಲ್ಲ. ಫುಡ್ ಕಲರ್ದಾಗ ಕೆಮಿಕಲ್ ಇರ್ತೈತಿ. ಯಾವುದೇ ಕೆಮಿಕಲ್ ಇಲ್ದನ ನೀವು ಈ ಥರ ಮನ್ಯಾಗ ಮಾಡ್ಕೋಬೋದು. ಫೈನಲಿ ಯಾವ ಥರ ಬಂದೈತೆ ಅಂತ ನಿಮ್ಗೆ ತೋರ್ಸೋತ್ರ ಫುಲ್ ಟೇಸ್ಟಿ ಆಗೈತಿ. ವಾವ್, ತಿನ್ನಕ್ಕಂತೂ ಸಖತ್ ಟೇಸ್ಟಿ ಆಗೈತಿ. ನೀವು ಒಂದ್ಸಲ ಟ್ರೈ ಮಾಡ್ರಿ ಅಂತ ಹೇಳ್ತೇನೆ. ಸೊ ಇದು ನನ್ನ ಡೈಲಿ ರೂಟೀನ. ಇಷ್ಟ ಆದ್ರೆ please like, comment, share and subscribe ಮಾಡೋದನ್ನು ಮರಿಬೇಡಿ.